ರಸ್ಪೂರಿ ಹಣ್ಣು. ಇದು ಅಷ್ಟಾಗಿ ಹುಳಿರಲ್ಲ, ತುಂಬ ಖಂಡ ಇರುತ್ತೆ. ಇದರಲ್ಲಿ ಸೀಕರಣೆ ಮಾಡುತ್ತೆ, ತುಂಬಾ ಟೇಸ್ಟಿಯಾಗಿ ಬರುತ್ತೆ ಸೀಕರಣೆ. ಮಾವಿನ ಹಣ್ಣು ಸೀಸನಲ್ಲಿ ನಮ್ಮ ಮನೇಲಿ ಚಪಾತಿಗೆ, ದೋಸೆಗೆ ಎಲ್ಲದಕ್ಕೂ ಸೀಕರಣೆನ ಮಾಡೇ ಮಾಡ್ತೀವಿ. ಇದು ನೋಡಿ, ಮಾವಿನ ಹಣ್ಣನ್ನ ಕಟ್ ಮಾಡ್ಕೊತಾ ಇದ್ದೀನಿ. ಈ ಥರ ಎಲ್ಲ ಹಣ್ಣನ್ನು ಕಟ್ ಮಾಡಿಟ್ಕೊಂಡು ಸೆಂಟ್ರಲ್ಲಿ ಈ ಥರ ಬಾಕ್ಸ್ ಬಾಕ್ಸ್ ಟೈಪು ಕಟ್ ಮಾಡ್ಕೋಬೇಕು. ಈ ಥರ ಮಾಡೋದ್ರಿಂದ ಸೀಕರಣೆ ಮಾಡೋಕ್ಕೆ ಬೇಗನೆ ಆಗುತ್ತೆ, ಟೇಸ್ಟಿ ಆಗೋ ಆಗುತ್ತೆ. ಈ ಸ್ಪೂನ್ ಹಿಂದ್ಗಡೆಯಿಂದ ಈ ಥರ ಆ ಪಲ್ಪ್ನೆಲ್ಲ ನೀಟಾಗಿ ತೆಕ್ಕೋಬೇಕು. ಸಿಪ್ಪೆಯಿಂದ ಪಲ್ಪು ನೀಟಾಗಿ ಬರುತ್ತೆ ಸ್ಪೂನಿಂದ ತೆಗೆದ್ರೆ. ಈ ಥರ ಎಲ್ಲ ಹಣ್ಣುಗಳಿಂದ ಪಲ್ಪನ್ನು ತೆಕ್ಕೊಂಬಿಡೋಣ. ಸೀಕರಣೆ ಬೇಗ ರೆಡಿ ಆಗುತ್ತೆ. ನೋಡಿ, ಎಲ್ಲ ತೆಕ್ಕೊಂಡಿದ್ದೀನಿ. ಇದು ಆಟ ಇತ್ತಲ್ಲ, ಅದ್ರದ್ದು ಸ್ವಲ್ಪ ಸಿಪ್ಪೆ ತೆಗೆದ್ಬಿಟ್ಟು ಸೈಜ್ದು ಅದನ್ನು ಕೈಯಿಂದ ಈ ಥರ ಕಿವುಚ್ಕೊಳ್ಳೋಣ. ಈ ಥರ ಮಾಡೋದ್ರಿಂದ ಸೀಕರಣೆ ಗ್ರೇವಿ ಈ ಥರ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಇದಕ್ಕೆ ಒಂದು 2-3 ಸ್ಪೂನ್ ಬೆಲ್ಲ, ಸಕ್ಕರೆ, ಒಣ ಕೊಬ್ಬರಿ ಹಾಕ್ತಾಯಿದ್ದೀನಿ ನಾನು. ಇಷ್ಟ ಇರೋರು ಹಸಿ ಕಾಯಿ ತುರಿನೂ ಹಾಕೋಬೋದು. ಇದು ನೋಡಿ, 1 ಸ್ಪೂನ್ ಗಸಗಸೆ. ಇದನ್ನು ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳೋಣ. ಇದೇ ಬೇಗ ರೋಸ್ಟ್ ಆಗುತ್ತೆ. ಸ್ವಲ್ಪ ಹೊತ್ತು ಆಡಿಸಿದ್ರೆ ರೆಡಿ ಆಗುತ್ತೆ. ಹುರ್ಕೊಂಡು ಕೆಂಪಾಗಿ ಈ ಸೀಕರಣೆಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಇಲ್ಲಿ ಏಲಕ್ಕಿ ಪುಡಿ ಹಾಕ್ತಾಯಿಲ್ಲ ನಾನು, ನಿಮಗೆ ಬೇಕಿದ್ದರೆ ಹಾಕ್ಬೋದು. ಏಲಕ್ಕಿ ಪುಡಿ ಹಾಕಿಲ್ಲ ಅಂದರೆ ಮಾವಿನ ಫ್ಲೇವರೇ ಚೆನ್ನಾಗಿರುತ್ತೆ.